ಅದ್ರೊಟ್ಟಿಗೆ ಒಂದಿಷ್ಟು ಕೋಳಿ ಮಾಡ್ರಿ ಅಣ್ಣ.
ಅಣ್ಣ ಈಗ ಹೇಳಿದ್ನ ನಿಮ್ಗೆ ಆವಾಗ್ಲೇ ಇಂದ ಈ ಟಗರ್ ಮರಿ ಕೋಳಿ ಈಗ ಹೊಲದ ಲೆಕ್ಕದಾಗ ಬಂದ್ರೆ ಇವೆಲ್ಲ ಮತ್ತೆ ನಮ್ಗೆ ಲಾಭ ಖರ್ಚಿಗೆ ಆಗಕ್ಕ, ಆಮೇಲೆ ಇದರಿಂದ ನಮ್ಗೆ ಇನ್ಕಮ್ ಐತಿ.
ಹೌದು ಹೌದು.
ಈ ಕೋಳಿ ಅಣ್ಣ, ಈ ಕೋಳಿ ಬಂದು ಭೀಮವರಂ ಅಂತ ಬರ್ತಾ ಆಂಧ್ರ ತಳಿ ಫೈಟರ್.
ಹಾ ಹಾ.
ಈ ನಮ್ ಸೈಡ್ ಎಲ್ಲ ಪಂಜ ಆಡಕ್ ಯೂಸ್ ಮಾಡ್ತಾರ.
ಅಂದ್ರೆ ಅಣ್ಣ ಇವು ಬೇರೆ ಕೋಳಿಕಿನ ಒಂಥರ ಡಿಫ್ರೆಂಟ್
ಡಿಫ್ರೆಂಟ್ ಅದ, ಅಂದ್ರ ಸೈಜ್ ದೊಡ್ಡ ಇರ್ತಾವ. ಭೀಮವರಂ ಅಂತ ಬರ್ತದ ಕೋಳಿ, ಕಾಸ್ಟ್ಲಿ ಅಂದ್ರ ಮಸ್ತ್ ನಿಮ್ಗ ತೂಕನಂಗ ಬರ್ತಾವ, ಫೈಟರ್ ಎಲ್ಲ ಕಾಸ್ಟ್ಲಿ.
ಹಾ ಹಾ. ಮರಿ ಹಬ್ಸ ಕೋಳಿ ಇರ್ತಲ್ಲ ಅಣ್ಣ, ಅದು ಒಂದ್ ಕೋಳಿ ತಗೋಕಂದ್ರೆ ಅಂದಾಜ್ ಎಷ್ಟು ಬೀಳ್ಬೋದು ಅಣ್ಣ ಈ ಕೋಳಿ?
ಅಣ್ಣ ಭೀಮವರಂ ಅಂದ್ರೆ ಬಾಳ ಕಾಸ್ಟ್ಲಿ ಇವು. ಒಂದ್ ತತ್ತಿನ ಮಿನಿಮಮ್ 300 ರೂಪಾಯಿ ಹಿಂಗ್ ಬೀಳ್ತಾವ.
ಹಾ ಅಣ್ಣ.
ಹುಂಜ ಬಂತಗ ಇದೈತಲ್ಲ ಹುಂಜ, ಇದು ನಿಮ್ಗೊಂದು 6,000 7,000 ರೇಂಜ್ನಾಗ ಹೋಗತ್ತ. ಈ ಕೋಳಿ ಅದಾವಲ್ಲ ಒಂದೊಂದು 2,500 3,000 ರೂಪಾಯಿ ಒಂದ್ ರೇಂಜ್ನಾಗ ಹೋಗ್ತಾವ. ಈ ಮರಿ ಅದಾವಲ್ಲ, ಇದ್ರಕಿನ ಮರಿ ಈಗ ಏನ್ ಸಣ್ಣ ಸೈಜ್ ಇಲ್ಲಿಲ್ಲ ಹೋಗ್ಯಾವ, ಮೇಯಕ್ ಹೋಗ್ಯಾವ ಇನ್ನ.
ಇವು.
ಈಗ ಇನ್ನೊಂದ್ ಇಲ್ಲಿ ಹುಂಜದ ಮರಿ ನಿಂತೈತಲ್ಲ ಅಣ್ಣ, ಆ ಬ್ಯಾರಲ್ ಬಗಲ ನಿಂತೈತಿ ಅಣ್ಣ, ಆ ಮರಿ ನಿಮ್ಗೆ ಏನಿಲ್ಲ ಅಂದ್ರೆ 4,000 ರೂಪಾಯಿ ಹೋಗುತ್ತೆ ಅಣ್ಣ.
ಅಂದ್ರೆ ಅಣ್ಣ ನೀವು ಟೋಟಲ್ ಆಗಿ ನಿಮ್ಮ ಹತ್ರ ಈ ಕೋಳಿಗಳು ಎಷ್ಟವ ಅಣ್ಣ?
ಅಣ್ಣ ನನ್ನ ಹತ್ರ ಕೋಳಿ ಟೋಟಲ್ ಆಗಿ ಒಂದು 30ರಿಂದ 40 ಇರ್ತಾವ ಅಣ್ಣ ಕೋಳಿ ಅದಾವ. ಇನ್ನ ಮೇಯಕ್ ಈಗ ಬೆಳಗ್ಗೆ ಎಲ್ಲ ಬಿಟ್ಟಿವಿ.
ಹಾ ಹಾ.
ನಮ್ ಬಯಲ್ ಪ್ರದೇಶ ಯಾವ ಮನೆಗಿನ್ ಏನಿಲ್ಲ, ಮೇಯಕ್ ಹೋಗಿರ್ತಾವ.
ಹೌದು ಹೌದು ಹೌದು.
ಅಲ್ಲಿ ಕಾಣ್ತಾವ ಆ ಕಡೆಗೆಲ್ಲ ಹೋಗಿರ್ತಾವ, ಹಿಂಗ್ ಮೇಯಕ್ ಹೋಗಿರ್ತಾವಲ್ಲ, ಹಂಗಾಗಿ ನಿಮ್ಗೆ ಜಾಸ್ತಿ ಕಾಣವಲ್ವು.
ಹಾ ಹಾ.
ಇದ್ರಾಗ ಒಂದ್ 10 ಜವಾರಿ ಇಟ್ಕೊಂಡಿನಿ ಕೋಳಿ ಅಷ್ಟ, ಹುಂಜ ಇಲ್ಲ.
ಹ್ಮ್ ಹ್ಮ್.
ಕೋಳಿ ಎದಕ್ಕಂದ್ರೆ ಇದ್ರ ತತ್ತಿ ಇಟ್ರೆ ನಾವು ತತ್ತಿ ನಾವು ತಿಂದು ಬಿಡ್ತೀವಿ.
ಹ್ಮ್
ಈಗ ಭೀಮವರಂ ಕೋಳಿ ಅಷ್ಟು ಮರಿ ಎಬ್ಸಲ್ಲ.
ಹ್ಮ್. ನೀವೇ ಇಲ್ಲಿ
ಭೀಮವರಂ ಕೋಳಿ ಅಷ್ಟು ಮರಿ ಎಬ್ಸಲ್ಲ, ಇದಕ್ಕೆ ಇಡ್ತೀವಿ ಅಣ್ಣ ಕೋಳಿ, ಜವಾರಿ ಕೋಳಿಗೆ ತತ್ತಿ ಇಡ್ತೀವಿ, ಮರಿ ಬೇಸಿ ಎಬ್ಸ್ತಾವ.
ಅಂದ್ರೆ ಇದು ಮರಿ ಹಬ್ಸೋದ್ ಕಮ್ಮಿ ಅಣ್ಣ ಭೀಮ?
ಭೀಮವರಂ ಕಡಿಮೆ, ಜಾತಿ ಕೋಳಿ ಒಂದ್ ಸ್ವಲ್ಪ ಮರಿ ಎಬ್ಸಲ್ಲ. ಒಂದ್ 10 ತತ್ತಿ ಹಾಕಿದ್ರೆ 3 ತತ್ತಿ 2 ತತ್ತಿ ಹಿಂಗ್ ಎಬ್ಸ್ತಾವ. ಇವು ಚಿಟಿಕೋಳಿ ಏನದಲ್ಲ ಕೋಳಿಗೆ ಇಟ್ರೆ ಅವು 10ಕ್ಕೆ ನೀವು 10 ಇಟ್ರೆ 10ಕ್ಕೆ 10 ಎಬ್ಸ್ತಾವ. ಒಂದೊಂದ್ಸಲ ರಿಜೆಕ್ಟ್ ಇಲ್ಲ ಅಂದ್ರೆ 8 ಅಂತ ಎಬ್ಸ್ತಾವ ಹಿಂಗ್.
ನೀವು ಈ ತಳಿ ಕೋಳಿ ಎಲ್ಲಿ ತಂದ್ರಿ ಅಣ್ಣ?
ಅಣ್ಣ ಇದು ಆಂಧ್ರಲ್ಲೇ ತರಿಸಿವಣ್ಣ ನಾವು. ಆಂಧ್ರದಿಂದ ತರಿಸಿದ್ದು, ನಮ್ ಲೋಕಲ್ದಾಗ ಸಿಗಲ್ಲ ಅವು.
ಸ್ಟಾರ್ಟಿಂಗ್ ಎಷ್ಟು ತರಿಸಿದ್ದೆ ಅಣ್ಣ?
ಸ್ಟಾರ್ಟಿಂಗ್ ನಾನು 2 ಕೋಳಿ ಒಂದ್ ಹುಂಜ ತರಿಸಿದ್ ನಾವು ಫಸ್ಟ್ ಟೈಮ್.
ಹ್ಮ್ ಹ್ಮ್.
23,000 ತರಿಸಿದ್ದೆ 2 ಕೋಳಿ ಒಂದ್ ಹುಂಜ.
23,000ಕ್ಕೆ ಅಣ್ಣ?
ಆ ಹುಂಜ ಎಲ್ಲ ನನ್ನ ಹತ್ರ ಈಗ ಇದ್ರ ತಂದಿ ಇಲ್ಲೈತೆ ಅಣ್ಣ. ಈ ಹುಂಜ ಮೇಯ್ತೈತಲ್ಲ ಮರಿ, ಇದು ಒಂದು ಅಲ್ಲಿ ಒಂದು ಮೇಯ್ತೈತಲ್ಲ, ಅದ್ರ ತಂದಿ ತರಿಸಿದ್ದೆ.
ಅಲ್ಲ ಅಣ್ಣ, ಎರಡು ಕೋಳಿ ಒಂದೊಂದು 23,000 ಅಣ್ಣ?
ಅವು ಒಳ್ಳೆ ಕೊಟ್ಟಿನ ಅಣ್ಣ. 23,000ಕ್ಕೆ ತರಿಸಿದ್ ನಾನು.
ಅಬ್ಬಬ್ಬ.
23,000 ಅಂದ್ರೆ ಭೀಮವರಂ ಕಾಸ್ಟ್ಲಿ ಇರ್ತಾವ, ಟಾಪ್ ಲೈನೇಜ್ ಅವು.
ಹ್ಮ್ ಹ್ಮ್
ಒಳ್ಳೆ ಅದೇ ರೇಟಿಗೆ ಕೊಟ್ಟು ಈಗ ಮರಿಯಿಂದ ಸ್ಟಾರ್ಟ್.
ಹ್ಮ್
ಆಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಅಮೌಂಟ್ ಈಗ ಏನು ಬಿಳೆ ಹೋದಲ್ಲ ಅಣ್ಣ, 3,000 ರೂಪಾಯಿ ಕೊಟ್ಟು ತಂದಿದ್ದು ಬಂದೀನಿ.
ಹ್ಮ್
ಒಂದ್ 4-5 ನಾನು ಕೋಳಿ ತಂದಿದ್ದು ಅನ್ನೋದು ಇಲ್ಲಿ ಮರಿ ಎದ್ದದ್ದು ಅದಾವ.
ಹ್ಮ್.
ಈಗ ಈ ಐತೆ ಐತಲ್ಲ ಅಣ್ಣ ಇವತ್ತು ಈ ಕೋಳಿ ಮಿನಿಮಮ್ 3,000 ರೂಪಾಯಿ ಮೇಲೆ ಹೋಗುತ್ತಣ್ಣ.
ಒಳ್ಳೇದು. ಹ್ಮ್ ಹ್ಮ್
ನಿನ್ನೆ ಒಂದು ಕೊಟ್ಟಿನ ಅಣ್ಣ, ಅದು ಒಂದು ವಾರಿಗೆ ಅದು.
ಹ್ಮ್ ಹ್ಮ್ ಹ್ಮ್.
ಈ ಬೂದ್ರಿ ಏನು ಮೇಯ್ತೈತಲ್ಲ 3,500 ರೂಪಾಯಿ ಕೊಟ್ಟಿನ ಅಣ್ಣ.
ಈ ತರದ ಕೋಳಿ 3,500 ಕೊಟ್ಟಿರಿ?
ಸೇಮ್ ಇದೇ ಟೈಪ್ ಇತ್ತಣ್ಣ, ಒಂದೇ ಮರಿವು.
ಹಾ ಹಾ.
ಆ ಟೈಪ್ ಬೂದ್ರಿ ಐತಲ್ಲ, ಅದು 3,500 ಕೊಟ್ಟಿ ನಾನು ನಿನ್ನೆ.
ಹ್ಮ್
ಇಲ್ಲೇ ನಮ್ಮೂರಾರ ಒಯ್ದ್ರಣ್ಣ, ಒಯ್ತಾರಣ್ಣ ಬಂದು ಒಂದ್ ಸ್ವಲ್ಪ ಮಾರ್ಕೆಟ್ ಲೈನ್ ಐತಲ್ಲ, ಒಯ್ತಾರ ಜನ.
ಹ್ಮ್. ಅಂದ್ರೆ ಇಲ್ಲಿ ನಾಯಿನ ಚೆನ್ನಾಗಿರೋ ಸಾಕಿರಿ ಅಣ್ಣ. ಈ ಅಂದ್ರೆ ನೀವು ಇಲ್ಲೇ ನಿಮ್ಮ ಹೊಲಕ್ ಸೇಫ್ಟಿಗೆ ಇಟ್ಕೊಂಡ್ರೆ ನೀವು ನೇನ್ ಮಾರಾಟ ಏನ್ರ ಮಾಡ್ತೀರ ಅಣ್ಣ?
ಎರಡು ಬಂತು. ಒಂದು ಗಾರ್ಡಿಂಗ್ ಪರ್ಪಸ್ ಆತು, ಕಾವಲಿಗೆನ ಆತು. ನೈಟ್ ನಾವು ಇರಲ್ಲ ಅಂದ್ರ ಊರಾಗ ಇರ್ತವಲ್ಲ, ಊರ ಒಂದ್ ಸ್ವಲ್ಪ ದೂರ ಆಗತ್ತ.
ಹ್ಮ್ ಹ್ಮ್
ನಾವು ಇರ್ತೀವಿ ಕಡಿಮೆ ಒಂದೊಂದ್ ಟೈಮ್. ಈಗ ಮಳೆ ಬಂದಾಗ ಅವಾಗ ಇವಾಗ ಇನ್ನ ನಾನು ಸೆಡ್ ರೆಡಿ ಆಗಿಲ್ಲ, ಇನ್ನೊಂದ್ 15 ದಿನದ ರೆಡಿ ಆಗ್ತಾ.
ಹ್ಮ್ ಹ್ಮ್.
ಆಮೇಲೆ ಇಲ್ಲೇ ಇರೋದು ನಾವು ಈಗ ಅಲ್ಲಿವರೆಗೇನು. ಮತ್ತೆ ಹಿಂಗೇನ್ ಒಟ್ ಗಾರ್ಡಿಂಗ್ ಹೊಲ್ದಾಗ ಈಗ ನಮ್ಗೆ ಅದ್ರ ಕಾವಲುನು ಇರ್ತ, ಅದರಿಂದ ದುಡ್ಡನ್ನು ಬರ್ತಾ.
ಹೌದೌದು. ಹ್ಮ್.
ಈಗ ನಾನು ಒಂದ್ 8 ಅದಾವಣ್ಣ ನಾಯಿ.
8.
ಇದು ಬಂದು ಡಾಬರ್ ಮ್ಯಾನ್ ಅಂತಂದೇಳಿ ಈ ಬ್ರೀಡ್ ಹೆಸರು.
ಹ್ಮ್.
ಇದು ಫಿಮೇಲ್ ಹೆಣ್ಣದು.
ಹಾಂ ಹೆಣ್ಣದಣ್ಣ.
ಇದ್ರ ಮರಿ ನಮಗ್ ಒಂದ್ 6,000 7,000 8,000 ತನಕ ಹೋಗ್ತಾವ ನಮಗ್.
ಇದ್ರ ಮರಿ ಇವಾಗ ನೀವು ಮಾರಾಟ ಮಾಡ್ಬೇಕಂದ್ರೆ ಎಷ್ಟಕ್ಕೆ ಮಾರ್ತೀರಣ್ಣ?
8,000 ರೂಪಾಯಿ ತನಕ ಹೋಗ್ತಾವ. 6,000 ರಿಂದ 8,000 ರೂಪಾಯಿ ತನಕ ಕೊಡ್ತೀವಿ ಇದ್ರ ಮರಿ. ಕ್ವಾಲಿಟಿ ಮೇಲೆ ಡಿಪೆಂಡ್ ಅಣ್ಣ.
6,000 ರಿಂದ 8,000 ರೂಪಾಯಿ ಒಂದ್ ಮರಿ ಕೊಡ್ತೀರಿ, ಗಂಡು ಮರಿ.
ಒಂದ್ ಮರಿ. ಗಂಡ ಆಯ್ತು ಹೆಣ್ಣಾಯ್ತು, ಕ್ವಾಲಿಟಿ ಮೇಲೆ ಡಿಪೆಂಡ್ ಇರುತ್ತ.
ಹ್ಮ್.
ಇದು ಒಂದೇ ಅಲ್ಲ ಅಣ್ಣ, ಇನ್ನು ಅದಾವಣ್ಣ.
ಸರಿ. ಹಾಂ ಹಾಂ, ಅದು ಸ್ವಲ್ಪ ತೋರ್ಸೋಣ.
ಇದು ಬಂದ್ರೆ ರ್ಯಾಟುಲರ್ ಅಣ್ಣ. ಚರ್ ಅದ ಅದ
ಇದು ಯಾವ ರೀತಿ ಫೇಮಸ್ ಅಣ್ಣ? ನಾ ಇದ್ರ ಇದು ಯಾವ ರೀತಿ?
ಅಣ್ಣ, ಇದು ಫುಲ್ ಸ್ಟ್ರಾಂಗ್ ಇವು ನಾಯಿ.
ಹಾ.
ಹೊಸಬ್ರು ಯಾರ ಬಂದ್ರೆ ಕಡಿಯೋದು ಹಿಂಗೈತಿ. ಈಗ ನಾನು ಅದೀನಿ ಅಂತೇಳಿ ಸುಮ್ಮನೆ ಅದಾವ.
ಹ್ಮ್.
ನಾವಿಲ್ಲ ಅಂದ್ರೆ ಯಾರ ಬಂದ್ರು ಕಂಟ್ರೋಲ್ ಇರಲ್ಲ, ಕಡಿತಾವ
ಅಂದ್ರೆ ಇವಾಗ ಹೊಸಬ್ರು ಬಂದ್ರೆ ಹತ್ರನ ಬರ್ಕೊಡಲ್ಲ.
ಕಡಿತಾವಣ್ಣ, ಬರಗೊಡ್ಸಲ್ಲ. ನಮ್ ತೋಟದಾಗ ನಾನು ಏನ್ ಮಾಡ್ತೀನಿ, ಗೇಟ್ ಐತಲ್ಲ, ಗೇಟ್ ಎಲ್ಲ ಬಂದೋಬಸ್ತ್ ಕಟ್ಕೊಂಡ್ ಇರ್ತೀನಿ.
ಹ್ಮ್. ಹ್ಮ್.
ಸುತ್ತ ಫಿನಿಶಿಂಗ್ ಐತಿ, ಹೊರಕ್ ಹೋಗಲ್ಲ, ಯಾರು ಒಳಕ್ ಬರಕ್ ಬಿಡಂಗಲ್ಲ, ಕಡಿತಾವ.
ಹ್ಮ್. ರಾಟುಲ ಬ್ರೀಡ್ ಮರಿ ಅಣ್ಣ, ಒಂದ್ ಮರಿ ನೀವು ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
ಅಣ್ಣ, ಮಿನಿಮಮ್ 10,000 ಮೇಲೆ ಹೋಗುತ್ತೆ ಅಣ್ಣ ಒಂದ್ ಮರಿ.
ಒಂದ್ ಮರಿ ಗಂಡದ.
ಗಂಡದಾಯ್ತು ಹೆಣ್ಣದಾಯ್ತು 500 ರೂಪಾಯಿ ಡಿಫ್ರೆಂಟ್ ಇರುತ್ತೆ. 10,000 ಮೇಲೆ ಹೋಗುತ್ತೆ.
ಹ್ಮ್.
ಕ್ವಾಲಿಟಿ ಮೇಲೆ ಡಿಪೆಂಡ್. ನಾವ್ ಇದಕ್ಕೆ ಮೇಲೆ ಎಂತದ ಗಂಡದ ಎಂತದ ಕಳ್ಸಿರ್ತೀವಿ ಅದ್ರ ಮೇಲೆ ಡಿಪೆಂಡ್, ಕ್ವಾಲಿಟಿ ಮೇಲೆ ಡಿಪೆಂಡ್.
ಹ್ಮ್. ಹ್ಮ್.
ಇದೇ ಕ್ವಾಲಿಟಿ ಅಂದ್ರೆ ನಿಮ್ಗೆ 10,000 ಮೇಲೆ ಹೋಗುತ್ತೆ. ವರ್ಷದಾಗ 2 ಟೈಮ್ ಮರಿ ಹಾಕತ್ತೆ.
ಹ್ಮ್.
2 ಟೈಮ್ ಮರಿ ಅಂದ್ರೆ 6 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಮರಿ ಹಾಕತ್ತೆ.
ಹ್ಮ್. ಹ್ಮ್.
6 ತಿಂಗಳಿಗೊಮ್ಮೆ ಅಂದ್ರೆ ಒಂದು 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 ಇದೇನೈತಲ್ಲ 6ರಿಂದ 8 ಮರಿ ಐತೈತಿ.
ಹ್ಮ್. ಹ್ಮ್.
ಇದ್ರಾಗ ಒಂದ್ ಮರಿ ನೀವು 10,000 ಹಿಡ್ಕಂದ್ರೆ ಬರೀ 5 ಮರಿ ಹಿಡ್ಕರ 50,000, ವರ್ಷದಾಗ 1 ಲಕ್ಷ ಒಂದ್ ನಾಯಿಗೆ.
ಒಳ್ಳೇದು ಒಳ್ಳೇದಣ್ಣ. ಅಂದ್ರೆ ಇಲ್ಲೇ ಬ್ರೀಡ್ ಎಲ್ಲ ಮಾಡ್ತೀರಿ?
ಬ್ರೀಡಿಂಗ್ ನಾವ್ ಅಂದ್ರೆ ಮಾರ್ಕೆಟಿಂಗ್ ನಂದು ಮಾಡ್ತಣ.
ಹ್ಮ್. ಹ್ಮ್.
ನಾವು ಒಳ್ಳ ಒಟ್ಟೆ ಎಲ್ಲ ಈ ಕೋಳಿದ್ ಬಂತು, ಇದು ನಾಯಿದು ಬಂತು, ಇದು ಬಂದ್ ಮುದೋಳ.
ಹ್ಮ್.
ಹೈ ಬಾ ಬನ್ನಿ ಬನ್ನಿ, ಇದ ಬೈಲ್ ಬಾ ಬಾ.
ಹ್ಮ್. ಬಾ.
ಹೈ ಸುಮ್ ಇದು ಅಣ್ಣ ಮುದೋಳ ಸುಮ್ ಅಣ್ಣ, ಇದು ಮುದೋಳ.
ಹೌದು. ಹ್ಮ್. ಹ್ಮ್.
ನಮ್ ದೇಶೀಯ ತಳಿ, ನಮ್ ಇಂಡಿಯನ್ ಬ್ರೀಡ್ ಅಣ್ಣ.
ಹ್ಮ್.
ಇಂಡಿಯನ್ ಬ್ರೀಡ್ ಅದ್ರಾಗ ನಮ್ ಕರ್ನಾಟಕದ ಸ್ಪೆಷಲ್, ನಮ್ ಕರ್ನಾಟಕ ಬ್ರೀಡ್.
ಹ್ಮ್. ಹ್ಮ್.
ಇದ್ರದನ್ನ ಮಾರ್ಕೆಟ್ ಚಲೋ ಐತೆ ಅಣ್ಣ. ಇಂಥವ್ ಅದಾನ ಅಂತ, ಇದೊಂದು ಅದೊಂದು ಅದಿನ ಮರಿ.
ಹ್ಮ್. ಹ್ಮ್. ಇವು ಎರಡು ಫೀಮೇಲ್ ಅಣ್ಣ?
ಎರಡು ಫಿಮೇಲ್ ಅಣ್ಣ.
ಮೇಲ್ ಅಲ್ಲ ನಿಮ್ಮ ಹತ್ರ?
ಮೇಲ್ ಅಂದ್ರ ನಾನು ಈಗ ಇಲ್ಲೇ ಊರಾಗ ಅದಾವಣ ಎರಡು ಮೇಲ್.
ಹಾ ಹಾ.
ಹಿಂಗೈತೆ ಮೇಲ್ ಇಲ್ಲೇ ಇದ್ದು ಫಿಮೇಲ್ ಹಾಕಿಂದ ಇರ್ತದೆ. ಇದು ಈಟಿಗೆ ಬಂದಾಗ ಅಲ್ಲೇ ಮೀಟಿಂಗ್ ಅಲ್ಲೇ ಕಟ್ಸೋದು
ಹ್ಮ್. ಅಣ್ಣ, ಇದ್ರ ಮುದೋಳ ಮರಿ ಒಂದ್ ಮರಿ ಎಷ್ಟಕ್ಕೆ ಮಾರ್ತೀರಣ್ಣ?
ಅಣ್ಣ. ಒಂದ್ ಮರಿ ಇದು ಈಗ ಅಂದ್ರ ನಮ್ ತಲೆ ಒಂದ್ 8ರ ತನಕ ಹೋಗುತ್ತ ಕಸ್ಟಮರಿಗೆ, 8,000 ತನಕ ಕೊಡಕತ್ತೀವಿ.
8,000. ಹ್ಮ್. ಇವಾಗ ಸದ್ಯಕ್ಕೆ ಅದಾವ ನಿಮ್ಮ ಹತ್ರ ಮರಿ?
ಮರಿ ಸಿಗ್ತಾವಣ್ಣ, ಸಿಗ್ತಾವಣ್ಣ ಮರಿ.
ಸಿಗ್ತಾವಣ್ಣ. ಹ್ಮ್.
ನಿಮ್ಗೆ ಯಾವ ಬ್ರೀಡ್ ಬೇಕಂದ್ರೆ ಇದ ನನ್ ತಲೆ ಸಿಗ್ಲಾರ್ದನ್ ಬೇಕಂದ್ರ ತರಿಸ್ಕೊಡ್ತೀವಿ.
ಸರಿ ಸರಿ.
ಇದು ಮುದೋಳು ಹೇಳಿದ್ನಣ್ಣ, ಅದು ಡಾಬರ್ ಮ್ಯಾನ್ ಹೇಳಿದೆ.
ಹ್ಮ್.
ಇದು ಮುದೋಳು. ಇದಣ್ಣ ಜರ್ಮನ್ ಶೆಫರ್ಡ್ ಅಂತಂದೇಳಿ.
ಹ್ಮ್. ಹಾಂ ಅಣ್ಣ.
ಇದು ಲಾಂಗ್ ಕೋಟ್ ಒಂದ್ ಸ್ವಲ್ಪ ಟ್ರಿಮ್ಮಿಂಗ್ ಅಂದ್ರೆ ಕೂದಲು ಕಟ್ ಮಾಡಿನ ಮೊನ್ನೆ.
ಹಾಂ ಹಾಂ ಅಣ್ಣ.
ಇದು ಒಳ್ಳೆ ಕ್ವಾಲಿಟಿ ಬರ್ತಾ.
ಹಾಂ ಹಾಂ.
ಇದನ್ನ ಜರ್ಮನ್ ಶೆಫರ್ಡ್. ಇದ್ರ ಮರಿನು ಕಾಸ್ಟ್ಲಿ ಹೋಗ್ತಾ. ಒಂದ್ ಮರಿ 15,000 ತನಕ ಹೋಗುತ್ತೆ.
ಒಂದು ಮರಿ ಅಣ್ಣ 15,000 ಅಣ್ಣ.
15,000 ತನಕ ಹೋಗುತ್ತೆ. 15,000 ಜರ್ಮನ್ ಶೆಫರ್ಡ್.
ನಿಮ್ಮ ಹತ್ರ ಮೇಲ್ ಫಿಮೇಲ್ ಎರಡು ಅದಾವ?
ಎರಡು ಅದಾವ, ಎರಡು ಫಿಮೇಲ್ ಅದಾವ. ಎರಡು ಫಿಮೇಲ್ ಕಟ್ಸಿವಿ ಈಗ ಈಲೆಗ್ಯಾವ.
ಹ್ಮ್. ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ಸರಿಯಾಗಿ ಆಗಲ್ಲ ಅಂತಂದೇಳಿ ಇರಕ್ ಜಾಗ ಎಲ್ಲ ಊರಾಗ ಇರ್ತವೆ.
ಹೌದು, ಊರಾಗ.
ಎರಡು ಫಿಮೇಲ್ ಊರಾಗ ಮನ್ಯಾಗ ಅದಾವ. ನಮ್ಮ ಮನೆ ಅಲ್ಲೇ ಐತಣ್ಣ ಊರಾಗ. ಎರಡು ಫಿಮೇಲ್ ಅದ ನಾನು ಎರಡು ಫಿಮೇಲ್ ಕಟ್ಟ್ಯಾವ ಊರಾಗ ಅದಾವ.
ಹಾಂ ಹಾಂ. ಹ್ಮ್.
ರಾಕೆ.
ಯಾಕ?
ಅಣ್ಣ, ಇದು ಯಾವ ತರ ಅಣ್ಣ ಭಾಳ ವಿಶೇಷವಾಗಿ?
ಅಣ್ಣ, ಇದು ಸೆಂಟ್ ಬರ್ನಾಲ್ಡ್ ಅಂತಂದೇಳಿ.
ಹಾ ಅಣ್ಣ.
ಸೆಂಟ್ ಬರ್ನಾಲ್ಡ್ ಬ್ರೀಡ್ ಈ ನಮ್ ಲೋಕಲ್ದಾಗ ಇಲ್ಲ ಇವು ಜಾಸ್ತಿ ಕಡಿಮೆ.
ಹಾ ಹಾ.
ಒಂದ್ ಸ್ವಲ್ಪ ಸ್ಟ್ರಾಂಗ್ ಇರ್ತಾವ. ಗಾರ್ಡಿಂಗ್ ಪರ್ಪಸ್ ನಂಬರ್ 1.
ಹ್ಮ್. ಹಾ
ಸೈಜ್ನ ಜಾಸ್ತಿ ಬರುತ್ತೆ. ಇನ್ನ ಒಂದ್ ಸ್ವಲ್ಪ ಸರಿಗ್ಯಾವ ನಮ್ಮ ಎಲ್ಲವು.
ಹಾ ಹಾ.
ಫೀಡಿಂಗ್ ನಾವ್ ಇಲ್ಲಿ ಇರಲ್ಲ, ಬಂದು ಊಟಕ್ಕೆಲ್ಲ ಒಂದ್ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗೋಲ್ತು, ಒಂದ್ ಸ್ವಲ್ಪ ಸರಿಗ್ಯಾವ.
ಹಾ
ಆದ್ರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಸೈಜ್ ಬರ್ತಾವ.
ಹಾ.
ನೋಡಿದ ಕೂಡ ಜನ ಯಾರೇ ಇರ್ಲಿ ಅಂಜ್ಕೊಂತಾರ.
ಹೌದಲ್ಲ ಅಣ್ಣ?
ಈಗ ಹೊಲ್ದಾಗ ಇರ್ತೀವಲ್ಲ, ಒಂದ್ ಇಂಥದ್ ಏನೋ ಒಂದ್ ಹೆಣ್ಣು ಒಂದ್ ಗಂಡ ಹಾಕಿದ್ರೆ ನಮ್ ಹೊಲ ಕಾವಲಿಗೇನಾಗತ್ತ.
ಹಾ
ಆಮೇಲೆ ಅದ್ರಿಂದ ದುಡ್ಡನ ಬರ್ತಾ. ಇದ್ರ ಕುನ್ನಿ ರೇಟ್ ಬಂದು ಕಾಸ್ಟ್ಲಿ ಇರ್ತ.
ಹಾ. ಎಷ್ಟಣ್ಣ?
ಒಂದು ಕುನ್ನಿ ಏನಿಲ್ಲ ಅಂದ್ರೆ 25,000 ರೂಪಾಯಿ ಮೇಲೆ.
25,000.
25ರ ಮೇಲೆ, ಅದ್ರೊಳಗಂತ್ರ ಸಿಗಲ್ಲ.
ಹ್ಮ್.
25,000 ಮೇಲೆ. ಇದು ಬ್ರೀಡ್ ಹೆಸರು ಸೆಂಟ್ ಬರ್ನಾಲ್ಡ್ ಅಂತ.
ಅಂದ್ರೆ ಆದ್ರೆ ಇವಾಗ ಅಂದ್ರೆ ಚೈನ್ ಇವು ಗಟ್ಟಿ ಐತಲ್ಲ ಅಣ್ಣ ಮತ್ತೆ ಅದು ಆ ಚೈನ ಕಿತ್ಕೊಂಬರಂಗ ಐತೆ ಅದು.
ಹಾ, ಗಟ್ಟಿ ಐತೆ ಅಣ್ಣ. ಇಲ್ಲ ಅಣ್ಣ, ಚೈನ್ ಹಂಗೇನಿಲ್ಲ. ನಾವಿದ್ರೆ ಏನು ಮಾಡಲ್ಲ.
ಹಾ ಹಾ.
ಫಸ್ಟ್ ಹಂಗವ ಅಂಜಿಸ್ತಾವ ಬಗ. ನಾವ್ ಇಲ್ದಾಗ ಬಂದ್ರೆ ಕಡಿತಾವಣ. ಒಂದ್ 6 ಜನ ಕಡಿಸಂದಾರ ಅಣ್ಣ ಆಗಲೇ.
ಯಾ. ಅದು ಮಖ ನೋಡಿದ್ರೆ ಭಯ ಆಗತ್ತೆ.
ಹೌದಣ್ಣ. ಇದು ಮೇಲಣ್ಣ.
ಈ ಹಾ ಹಾ.
ಇದ್ರ ಜೊತೆಗೆ ನಮ್ ಲೋಕಲ್ದಾಗ ಎಣ್ಣೆದ ಅಷ್ಟೇ ಹಾಕ್ಯಂದ್ರ ನಮ್ ಲೋಕಲ್ದಾಗ ಗಂಡು ಸಿಗಲ್ಲ ಕಡ್ಸಕ.
ಹಾ
ಹಂಗೇಳಿ ಗಂಡು ಹೆಣ್ಣು ನಮ್ ತಲೆ ಅದಾವ. ಇದು ಗಂಡದು.
ಹಾ.
ಇಲ್ಲೇ ಇನ್ನೊಂದ್ ಹೆಣ್ಣದ ಐತಿ ಅಣ್ಣ. ಅದೇನ್ ಕಡಿಯಲ್ಲ, ಫ್ರೆಂಡ್ಲಿ ಐತಿ.
ಹ್ಮ್. ಅಂದ್ರೆ ಎಷ್ಟು ಅಂದ್ರಣ್ಣ ಒಂದ್ ಮರಿದ?
ಅಣ್ಣ, ಇದು ಒಂದ್ ಮರಿ 25ರ ಮೇಲೆ ಸಿಗುತ್ತೆ, ಕಡಿಮೆ ಬಜೆಟ್ನೇ ಸಿಗಲ್ಲ.
ಹ್ಮ್.
ಸರ ಬರಕ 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 ಇಲ್ವಾ?
ಕಮ್ಮಿ ಅಂದ್ರೆ ಬಸ್ ಸಿಗಲ್ಲ ಅಣ್ಣ. ಬಾ
ಇದಕ್ಕ. ಸರಿ ಬಾ.
ಬಾ.
ಇದು ಎಣ್ಣದಣ, ಕಡಿಯಲ್ಲ, ಫುಲ್ ಫ್ರೆಂಡ್ಲಿ.
ಹ್ಮ್ ಹ್ಮ್. ಮನುಷ್ಯರಿಗೆ ಅಂದ್ರೆ.
ಅಂದ್ರ ಇದು ಈ ಬ್ರೀಡ್ ಕಡಿತೈತಿ. ಇದು ಕಡಿಲಾರ್ದಂಗ ನಾವು ಒಂದ್ ಸ್ವಲ್ಪ ಫ್ರೆಂಡ್ಲಿ ಸಾಕಿವಿ. ಎಲ್ಲರ ಕೈ ಯಾರ ಕೈ ಬೇಕಾರ ಅವ್ರಾಗ ಬಿಟ್ಟು ಹುಡ್ರ ಕೈಗೆ ರೂಢಿ ಮಾಡಿಸಿ ಫ್ರೆಂಡ್ಲಿ ಐತಿ, ಏನ್ ಕಡಿಯಲ್ಲ.
ಹ್ಮ್.
ಇದನ್ನು ಸೆಂಟ್ ಬರ್ನಣ್ಣ. ಈ ಕಡೆ ಬಾ, ಬಾ ಈ ಕಡೆ,
ಹೌದು. ಬಾ
ಬಾ ಈ ಕಡೆ ಬಾ, ಸರಿ ಈ ಕಡೆ ಬಾ, ಬಾ ಇಲ್ಲಿ, ಬಾ ಬಾ ಇಲ್ಲಿ.
ಬಾ. ಅಲ್ಲಣ್ಣ, ನೀನು ಇವಾಗ ಇವು ಟಗರ್ ಮರಿ ಓಕೆ ಅಣ್ಣ, ಇವು ಹಸು ಎಲ್ಲ ಓಕೆ. ಇಲ್ಲಿ ನಮ್ಮ ಈ ಕಡೆ ಸುತ್ತಮುತ್ತ ನಾ ನೋಡೋ ಪ್ರಕಾರ ಇದು dog breeding ಅನ್ನೋದು ಇದು ತೀರಾ ಕಮ್ಮಿ ಅಣ್ಣ. ನಿನಗೆ ಇದು ಮಾಡ್ಬೇಕಂತ ಯಾವ ತರ ಹೊಳಿತಣ್ಣ ನಿನಗೆ?
ಅಣ್ಣ, ಇದಂದ್ರ ನನ್ನ ಸಣ್ಣ ನಿರಂಗ ಒಟ್ಟ ಈ ಪ್ರಾಣಿ ಪಕ್ಷಿಗಳ ಮ್ಯಾಗ ಬಾಳ ಪ್ರೇಮ ನನಗೆ ಸಣ್ಣ ನಿರದಿಂದ ಹಿಡಿದು.
ಹ್ಮ್ ಹ್ಮ್
ಫಸ್ಟಿಗೆಲ್ಲ ಯಾವ ಬೇಕ್ರೋ ಸಾಕ್ತಿದ್ದೆ, ಬಿಸ್ನೆಸ್ ಸಾಕ್ತಿದ್ದೆ, ಆಮೇಲೆ ಪೊಮೋರಿಯನ್ ಸಾಕಿದ್ದೆ, ಪಗ್ ಸಾಕಿದ್ದೆ, ಹಿಂಗ್ ಸಾಕ್ಯಂತ.
ಹ್ಮ್
ಈ ಹೊಲ್ದಾಗ ಏನ್ ಬಂದ್ವಲ್ಲ, ಗಾರ್ಡಿಂಗ್ ಅಂತ ತಂದ್ವಿ, ಕಾವಲಿಗೆ ಇರ್ತಂತ ತಂದ್ವಿ.
ಹ್ಮ್ ಹ್ಮ್
ಅದ್ರಿಂದ ಲಾಭನ ಐತಿ ಅಂತಂದೇಳಿ ಹಾಕಿನಣ್ಣ.
ಹ್ಮ್
ಈಗ ಮರಿ ಎಲ್ಲ ಒಳ್ಳೆ ರೇಟಿಗೆ ಮೂವ್ ಆಕೈತೆ, ಕೊಡಕೈತೀನಿ.
ಹ್ಮ್ ಹ್ಮ್
ಹೊರಗೆಲ್ಲ ನನ್ ತಲೆ ಸಿಗ್ಲಿಲ್ಲ ಅಂದ್ರೆ ನಾನು ಬೇರೆ ಕಡೆ ತರಿಸಿನ ಕೊಡ್ತೀನಿ.
ಹ್ಮ್
ಆಮೇಲೆ ನಾನು ಇಲ್ಲಿಂದ ನಾನು ಮುದೋಳು ಮರಿ ಅದೈತಣ್ಣ, ಮುದೋಳು ಇದು ಡಾಬರ್ ಮ್ಯಾನ್ ಈಗ ತೋರಿಸಿನಲ್ಲ, ಅದು ಒಂದು ಮೊನ್ನೆ 2 ಮರಿ ಬೆಂಗಳೂರು ಹಾಕಿನಿ, ಹಾಸನ ಹಾಕಿನಿ, ವಿಜಯವಾಡ, ಆಂಧ್ರ ತನಕ ಹೋತವಣ.
ಹ್ಮ್. ಹೌದು. ಹ್ಮ್ ಹ್ಮ್. ತಗೊಂಡ್ ಹೋಕಾರ.
ಹಾ, ಬಸ್ಸಿಗೆ ನಾವು ಇಡ್ತೀವಲ್ಲ.
ಇವಾಗ ನಮ್ಮ ಸುತ್ತಮುತ್ತ ಜನ ಕೇಳಿ ಕೊಡ್ತೀರಿ?
ಹಾ ಹಾ, ಎಲ್ಲಿ ಕೇಳಿದ್ರು ಕೊಡ್ತೀವಣ್ಣ. ಕೊಟ್ಟಿನಿ ಮಸ್ಕಿ, ನಮ್ ಸುತ್ತಮುತ್ತ ಸಿನ್ನೂರ ಎಷ್ಟು ಹೋಗ್ಯಾವ, ಮಸ್ಕಿ ಹೋಗ್ಯಾವ, ಲಿಂಗಸೂರು ಹೋಗ್ಯಾವ, ಹಿಂಗ್ ಕೊಟ್ಟಿನಣ್ಣ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ನಮ್ಮೂರ ಬಗಲ ತೆಲೆಕನ ಹಿಂಗೆಲ್ಲ ಕೊಟ್ಟಿನಣ್ಣ.
ಹ್ಮ್ ಹ್ಮ್. ಅಂದ್ರಣ್ಣ ಇವಾಗ ಇಷ್ಟು ನಾಯಿ ಅದಾವಣ್ಣ ಇವು, ಇವಕ್ಕೆ ಫೀಡ್ ಯಾವ ಥರ ಮಾಡ್ತೇಣ?
ಅಣ್ಣ, ಫೀಡ್ ಅಂದ್ರ ಇದು 75% ನಾನು ಸಂಕಟಿ ಯೂಸ್ ಮಾಡಕತ್ತೀನಿ.
ಹಾ, ಅಂದ್ರೆ ಸಜ್ಜಿದ ಅಣ್ಣ?
ಸಜ್ಜಿಲ್ಲ ಅಣ್ಣ, ಜೋಳ, ಬಿಳಿ ಜೋಳ, ಮತ್ತೆ ಹೈಬ್ರಿಡ್ ಜೋಳನಲ್ಲ ಅಣ್ಣ, ಬಿಳಿ ಜೋಳನ ಬೇಯಿಸಿ ತೊಳೆದು ನುಚ್ಚೋಡಿಸ್ತೀವಿ.
ಜೋಳದ. ಹಾ ಹಾ ಹ್ಮ್ ಹ್ಮ್
75% ಅದು. ಆಮೇಲೆ ಇದು ಬಿಸ್ಕೆಟ್, ನಾಯಿ ಬಿಸ್ಕೆಟ್ ಬರ್ತಾವ, ಪೆಡಿಗಿರಿ ಅಂತ ಬರ್ತ.
ಹ್ಮ್
ಪೆಡಿಗಿರಿ ಒಂದು ಅದಕ್ಕೆ ಎಷ್ಟು ಹಾಕ್ಬೇಕು ಅಷ್ಟು ಪೆಡಿಗಿರಿ.
ಹ್ಮ್
ಅದಾದ್ಮೇಲೆ ಚಿಕನ್ 3 ದಿನಕ್ಕೊಮ್ಮೆ ಚಿಕನ್ ಹಾಕ್ತಿವಿ. ಆ 3 ದಿನಕ್ಕೊಮ್ಮೆ ಚಿಕನ್ಯಾಗ ಮತ್ತೆ ನಡಕ್ ಒಂದ್ ದಿನ ತತ್ತಿ ಹಾಕ್ತಿವಿ.
ಅಂದ್ರೆ
ಕಂಪಲ್ಸರಿ ಡೈಲಿ ಹಾಲ್ ಅಂತ ಒಂದೊಂದಕ್ಕೆ ಅರ್ಧ ಲೀಟರ್ ಹಿಂಗ್ ಹಾಕ್ತಿವಿ.
ಡೈಲಿ?
ಇವಕ್ ಹಾಕ್ಬೇಕು. ಇವೇನದಲ್ಲ ಅಣ್ಣ, ಈಗ ಫೀಡಿಂಗ್ ಮೇಂಟೈನ್ ಮಾಡಬೇಕು. ನಮ್ಮ ಮುದೋಳು ಇದು ಡಾಬರ್ಮನ್ ಐತಲ್ಲ, ಇವಕ್ಕೇನಿಲ್ಲ, ಮನೆ ಊಟ ಹಾಕಿದ್ರೆ ನಡೀತಾ.
ಮನೆ ಊಟ ಅಡ್ಜಸ್ಟ್ ಆಗುತ್ತೆ.
ಫಸ್ಟಿಗೆ ಒಂದು ಸ್ವಲ್ಪ ಮರಿ ಇದ್ದಾಗ ಒಂದ್ ಸ್ವಲ್ಪ ಸೈಜ್ ಬರ್ಬೇಕಂದ್ರೆ ಚಲೋ ಊಟ ಹಾಕ್ಬೇಕಣ್ಣ. ಆಮೇಲೆ ಮನೆ ಊಟ ಹಾಕಿದ್ರೆ ನಡೀತಾವ.
ನಿನಗ ಅಂದಾಜು ಖರ್ಚು ಎಷ್ಟು ಬರ್ಬೋದ ನೀನ್ ನಾಯಿದ?
ಖರ್ಚು ಒಂದ್ ನಾಯಿಗೆ ಏನಿಲ್ಲ ಅಂದ್ರೆ ಒಂದ್ ದಿನಕ್ಕ 100 ರೂಪಾಯಿ ತನಕ ಬರ್ಬೋದು.
ಒಂದು ನಾಯಿಗೆ?
ನಮ್ಗೆ ಹಾಲು ನಮ್ಮ ಅದಾವಲ್ಲ, ಖರ್ಚು ಕಂಡು ಬರವಲ್ತು.
ಹ್ಮ್ ಹ್ಮ್
ಒಂದ್ ದಿನಕ್ಕೆ 1 ಲೀಟರ್ ಹಾಲು ಹಿಡ್ಕಂದ್ರೆ ಈಗ ಹೊರಗ 40-50 ನಡ್ದಾವ ಹಾಲು.
ಹ್ಮ್ ಹ್ಮ್
ಈ ಹಾಲು ನಮ್ಮ ಅದಾವ, ಅದಕ್ಕೆ ಕಡಿಮೆ ಆಗೈತಿ ರೇಟ್.
ಅಂದ್ರ ಇವು ಕ್ವಾಲಿಟಿ ಕೆಡ್ಲಾರ್ದಂಗ ಇವು ನಾಯಿನ ಚೆನ್ನಾಗ್ ನೋಡ್ತಾನ ಭರವಸೆ ಐತಿ ನಿಮ್ಗೆ?
ಐತಣ್ಣ, ನೋಡ್ಕೊಂತಣ್ಣ. ಈಗ ಮಿನಿಮಮ್ ಏನಿಲ್ಲ ಅಂದ್ರೂ ಇದೇ ಇನ್ನ ಈ ಟಗರಿ ಮರಿ ಹೊಸದ್ ನನ್ಗೆ ಅನುಭವ. ಈ ನಾಯಿ ಅಂದ್ರ 5 ವರ್ಷ ಆತಣ್ಣ ನಾನು ಸಾಕಿ.
ಸಾಕಿ 5 ವರ್ಷ ಆತ.
ಸಾಕಿ 5 ವರ್ಷ ಆಕ್ ಬಂತು.
ಹ್ಮ್ ಹ್ಮ್
ಫಸ್ಟಿಗೆಲ್ಲ ಹೇಳಿದ್ನಲ್ಲ ನಿಮ್ಗೆ, ನಾನು ಸಣ್ಣನಿರಂಗಿಂದ ಒಟ್ಟು ಪ್ರಾಣಿ ಪಕ್ಷಿಗಳಂದ್ರೆ ನನಗೆ ಇನ್ನ ನಾನು ಲೋ ಬರ್ಡ್ಸ್ ಪಾರಿವಾಳ ಎಲ್ಲ ಇದ್ವು.
ಹ್ಮ್
ಈಗ ಇಲ್ಲಿ ಹೊಸದಾಗೆಲ್ಲ ಇನ್ನ ಏನ್ ಹಾಕಿಲ್ಲ. ಇನ್ನೊಂದು 6 ತಿಂಗಳದಾಗ ಎಲ್ಲ ಇಂಪ್ರೂವ್ ಮಾಡ್ಕೊಂತ ಲೋ ಬರ್ಡ್ಸ್ ಅಂತ ಬರ್ತಾವ, ಆಮೇಲೆ ಕಾಕ್ಟೈಲ್ ಅಂತ ಬರ್ತಾವ. ಅಂದ್ರೆ ಸಣ್ಣ ಸಣ್ಣ ಡಿಸೈನ್ ಡಿಸೈನ್ ಗಿಳಿ ಇರ್ತಾವ, ಕಲರ್ ಕಲರ್ ಗಿಳಿಗಳು ಅಂತಾವು.
ಹೌದೌದು ಹೌದಣ್ಣ. ಹೌದು ಹೌದಣ್ಣ ಹೌದು. ಅಂದ್ರ ಅಣ್ಣ, ನೀವು ಯಾವ ಮರಿ ಕೇಳಿದ್ರೆ ಕೊಡ್ತನಂತ್ರಿ, ನಿಮ್ಮ ಹತ್ರ ಮರಿಗಳು ಇಲ್ಲ ಅಣ್ಣ?
ಅಂದ್ರ ನಾನು ತರಿಸ್ಕೊಡ್ತೀನಿ.
ತರಿಸಿ ಕೊಡ್ತೀರಿ.
ಅಂದ್ರ ಈಗ ಹೆಂಗೈತಿ, ಈಗ ನನ್ನ ಹತ್ರ ಮರಿ ಐತಿ, ಸೆಂಟ್ ಬರ್ನಾಲ್ಡ್ ಐತಲ್ಲ ಅಣ್ಣ, ಇಲ್ಲಿ ಯಾರು ತಗನಲ್ಲ ಇವ್ ಮರಿ.
ಹ್ಮ್ ಹ್ಮ್ ಹೌದಲ್ಲ ಅಣ್ಣ.
ನಾನು ಇನ್ನೊಂದ್ ಕಡೆಗೆ ಒಂದ್ ಕೊಟ್ಟಿರ್ತೀನಿ. ಅಂದ್ರ ಅಲ್ಲಿ ಪೆಟ್ ಶಾಪ್ ಎಲ್ಲ ಬೆಂಗಳೂರು ಸೈಡ್ ಎಲ್ಲ ಪೆಟ್ ಶಾಪ್ ಅಂತ ಇರ್ತಾವ, ಇದ್ರದ್ದು ಮಾರ್ತಕ್ಕಂತ ಅಂಗಡಿಗಳು ಇರ್ತಾವ.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಏನಾದ್ರು ಪೆಟ್ ಶಾಪ್ನಾಗ ಚೈನು, ನಾಯಿ ಚೈನು, ಬಿಸ್ಕೆಟ್ ಅವೆಲ್ಲ ಸಿಗ್ತಾ ಇರ್ತಾವ. ನಾಯಿ ಇಡ್ತಾರ, ಮೊಲ, ಆಮೇಲೆ ಗಿಳಿ ಇಂಥವೆಲ್ಲ ಮಾರ್ತಿರ್ತಾರ.
ಹ್ಮ್. ಅಂದ್ರ ಇವಾಗ
ಮೀನ ಅಕ್ವೇರಿಯಂ ಬರ್ತಲ್ಲ ಅದು ಇದು ಫಿಶ್ ಅದಿರ್ತಾವಲ್ಲ, ಆ ಕಡೆಗೆಲ್ಲ ನಮ್ ಸೈಡ್ ಇಲ್ಲ, ಅಲ್ಲೆಲ್ಲ ಅಂಗಡಿ ಮಾರ್ತಾರಲ್ಲ.
ಹೌದೌದು, ಅದ್ ಅಂಗಡಿನ ಫುಲ್ ಅದೇ ಇರುತ್ತ. ಹ್ಮ್
ನಮ್ ಇಲ್ಲಿ ಮರಿ ಹಾಕಿದ್ದೆಲ್ಲ ಬೆಂಗಳೂರು ಹೋಲ್ಸೇಲ್ ರೇಟ್ಗೆ ಆ ಕಡೆ ಕೊಡ್ತಾನ.
ಹ್ಮ್ ಹ್ಮ್
ನನಗೆ ಏನ ಇಲ್ಲಿ ಯಾರನ್ನ ಕೇಳಿದ್ರ ನಮ್ಗೆ ಗೊತ್ತಿಲ್ಲ ತರಿಸಿನ ಅಂದ್ರೆ ನಾ ಅಲ್ಲಿಂದ ತರಿಸಿ ಕೊಡ್ತಾನ.
ಹ್ಮ್ ಅವ್ರ ಕಡೆಯಿಂದ ನೀವು ತರ್ಸ್ಕೊಂಡ್ ಕೊಡ್ತೀರಿ.
ಅಲ್ಲಿಂದ ನಾನು ತರಿಸಿ ಕಸ್ಟಮರ್ಗೆ ಏನೈತೆ ಅದನ್ನ ಕೊಡ್ತಾನೆ.
ಒಳ್ಳೇದು ಒಳ್ಳೇದಣ್ಣ.
ಇಲ್ಲಿಂದ ಆ ಕಡೆ ಕಳ್ಸ್ನ, ಅಲ್ಲಿ ಸಿಗ್ಲಾರ್ದು ನಮ್ಗೆ ಸಿಗ್ಲಾರ್ದು ಅಲ್ಲಿಂದ ತರಿಸಿ ಕೊಡ್ತಾನ.
ಹ್ಮ್
ಹಿಂಗೈತೆ ಅದಾವಣ. ನಮ್ ಗಜೇಂದ್ರಗಡದಲ್ಲಿ ಒಂದು ಸೂಡಿ ಅಂತ ಐತಿ, ಅಲ್ಲಿ ಒಂದು ಐತಿ ಕೆನಲ್, ಆಮೇಲೆ ಹಾಸನದಾಗ ಐತಿ. ಹಿಂಗೈತೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಡಾಗ್ ಕೆನಲ್ಗಳು ಅಂತಾರ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ನಾಯಿ ಸಾಕಾಣಿಕೆ ಮಾಡೋದಕ್ಕೆ ಡಾಗ್ ಕೆನಲ್ ಅಂತಾರ. ಆ ಕೆನಲ್ ಇಂದ ತರಿಸ್ಕೊಡ್ತಾರೆ.
ಈಗ ಸದ್ಯಕ್ಕೆ ನಿಮ್ಮ ಹತ್ರ ಒಂದ್ ಜಾತಿ ನಾಯಿನ ಮರಿಗಳು ಯಾವಿಲ್ಲ?
ಈ ಸದ್ಯಕ್ಕೆ ಅಂದ್ರೆ ಹೇಳಿದ್ನಲ್ಲ ಅಣ್ಣ, ಡಾಬರ್ ಮ್ಯಾನ್ ಮುದಳಿದ್ದು ಮಾರಿದೆ ಮರಿ.
ಮಾರಿದ್ರಿ.
ಇವು 6 ತಿಂಗಳಿಗೊಮ್ಮೆ ಮರಿ ಹಾಕೋದ್ರಿಂದ ನಾವ್ ಇಟ್ಕೊಳಲ್ಲ, ಇಟ್ಕೊಂಡಂಗ
ಅಂದ್ರ ಈ ಇದು ಬೇಡಿಕೆ ಬಾಳ ಐತಣ್ಣ ಇಲ್ಲಿ?
ಐತಣ್ಣ, ಐತಿ.
ಹ್ಮ್
ನಮ್ ಸೈಡ್ ಮುದೋಳು ಐತಿ, ಉಳ್ಕೆದ್ದು ಕಡಿಮೆ.
ಹ್ಮ್ ಹ್ಮ್
ಹಂಗಾಗಿ ತರಿಸ್ಕೊಡೋದು ಹಿಂಗ್ ಕೊಡೋದು ಮಾಡ್ತಿರ್ತೀವಿ.
ಹ್ಮ್ ಹ್ಮ್. ಇಲ್ಲಿ ಮುಂದ್ ಬಾಣ ಹಂಗ. ಇವು ಒಂದೆರಡು ಹಸುಗಳು ಕಟ್ರಿ ಅಣ್ಣ ನೀವು.
ಅಣ್ಣ.
ಅಂದ್ರ ಇವು ಹೈನುಗಾರಿಕೆ ಹಾಲ್ ಮಾರಾಟ ಮಾಡ್ತೀರಾ ಏನಣ್ಣ? ಈ ಸುಮ್ನೆ ಇಲ್ಲಿ ನಾಯಿಗಾತು ಇನ್ ನಿಮ್ಮ ಮನೆಗಳಿಗೆ?
ಅಣ್ಣ, ಇವು ಬಂದು ಹೈನುಗಾರಿಕೆ ಹೆಂಗಂದ್ರ ಇವು ಮಾರಾಟನ ಐತಿ, ನಮ್ಗೆ ಯೂಸನ್ ಐತಿ. ಈಗ ನಮ್ ನಾಯಿ ಎಲ್ಲ ಜಗ್ಗದವ ಅಣ್ಣ. ಅವಕ್ ದುಡ್ಡು ಕೊಟ್ಟು ಹೊರಗೆ ತರಕ ಅಮೌಂಟ್ ಜಾಸ್ತಿ ಹೋಗತ್ತೆ. ಈಗ ಏನ್ ಮಿನಿಮಮ್ ಒಂದ್ ಅಂಕ 100 ರೂಪಾಯಿ ಹೋಗುತ್ತೆ ಒಂದ್ ನಾಯಿ ಅಂತಂದ್ರೆ. ಈಗ ಇದ್ರದ್ದು 1 ಲೀಟರ್ ಹಾಲು ಸಿಕ್ತೆ ಅಂದ್ರೆ 100 ರೂಪಾಯಿ ಹೋಗಲ್ಲ, ಒಂದ್ 50 ರೂಪಾಯಿ. ಹಿಂಗಾಗಿ ಒಂದ್ ಐದ್ ಇದ್ವು ಅಣ್ಣ ಆಕಳ. ಒಂದ್ ಸ್ವಲ್ಪ ಈಗ ಬೇಸಿಗೆ ಬಂತಲ್ಲ, ನಮ್ಗೆ ಮೇಂಟೈನ್ ಮಾಡೋದ್ ಆಗ್ಲಿಲ್ಲ ಇಬ್ರೇ ಇರೋದ್ರಿಂದ. ಹಂಗಾಗಿ ಒಂದ್ ಮೂರ್ ಮತ್ತೆ ಮೊನ್ನೆ ಕೊಟ್ಟಿವಿ. ಒಂದ್ ಗೀರ್ ಹಸು ಇತ್ತು, ಗೀರ್ ತಳಿ, ನಮ್ ದೇಶ ತಳಿ ಇತ್ತು. ಇನ್ನೊಂದ್ ಎರಡು HF Jersey ಅಂತಿದ್ವು, ಕೊಟ್ಟಿನಿ. ಇದು ಪ್ಯೂರ್ HF, ಇದು ಜೆರ್ಸಿ HF mix ಅಣ್ಣ. ಇದು ಒಂದ್ ಟೈಮಿಗೆ 10 ಲೀಟರ್ ಕೊಡ್ತಾಣ ಹಾಲು. ಹೈ, ಅದ. ಬಾ. ಅದ.
ಇವಾಗ ಹಾಲು ಹಿಂಡ್ರಿ ಅಣ್ಣ ಇದ್ನ?
ಅಣ್ಣ, ಹಿಂಡಿ ಅಣ್ಣ, ಬೆಳಗ್ಗೆ ಹಿಂಡಿ.
ಮತ್ತೆ ಹಾಲು ಕೆಳಗಡೆ ಸೋರ್ತಲ್ಲ?
ಅಂದ್ರ ಅದು ಕೆಚ್ಚಲು ಹೊರ ಕೆಚ್ಚಲ ಅಣ್ಣ ಅದು. ದೊಡ್ಡ ಕೆಚ್ಚಲು ಇರೋದ್ರಿಂದ ಮಕ್ಕಂದೈತೆ ಅಣ್ಣ. ಮಕ್ಕಂದ ಪ್ರೆಸರಿಗೆ ಒಂದ್ ಸ್ವಲ್ಪ ಹೊರಗೆ ಬಂದಿರ್ತ ಹಾಲು. ಅಂದ್ರೆ ಇದು ಟೈಮ್ಗೆಲ್ಲ 10 ಲೀಟರ್, ಬೆಳಗ್ಗೆ 10 ಲೀಟರ್, ಸಾಯಂಕಾಲ 10 ಲೀಟರ್ ಕೊಡ್ತಾಣ ಹಾಲು. ಹಂಗಾಗಿ ಒಂದ್ ಸ್ವಲ್ಪ ಇದೈತೆ ಅಣ್ಣ. ಒಂದ್ ದಿನಕ್ಕೆ 20 ಲೀಟರ್ ಅಣ್ಣ.
ಅಂದ್ರೆ ಡೈರಿಗೆ ಹಾಕ್ತೀರಿ ಅಣ್ಣ?
ಹಾ, ಡೈರಿಗೆ ಹಾಕ್ತಾನ ಊರಾಗ.
ಅಂದ್ರೆ ಇವು 1 ಲೀಟರ್ ಹಾಲು ಎಷ್ಟಕ್ಕೆ ತಗೊಂತಾರ ಇಲ್ಲಿ?
ಅಣ್ಣ, ಇದು ಬಂದು 36 ರೂಪಾಯಿ ಹೋಗುತ್ತೆ ಅಣ್ಣ. 36, ಹೊರಗಡೆ ಕೊಟ್ರೆ 40.
ಒಂದ್ 10 ನಿಮಿಷ ಟೈಮ್ ಮಾಡಿ ಕೊಟ್ಟಕ್ಕ.
ಏ, ಹಂಗೇನಿಲ್ಲ ಅಣ್ಣ.
ಅಣ್ಣ, ನಾವು ಫೋನ್ ಹಚ್ಚಿದ್ವಿ ನಿಮ್ಗ, ಏ ಬಾಪ ಯಾಕೆ ಬೇಡ ಮಾಡಂಬ್ರಿ ಅಂತ ಹೇಳಿ ಕರೆಸಿ ನಮ್ಗೆ ವಿಡಿಯೋ ಮಾಡಕ್ ಬಿಟ್ಟಕ್ಕ ಧನ್ಯವಾದ ಅಣ್ಣ.
<laughs> ಹೌದ್ರಿ ಅಣ್ಣ. ನಮಸ್ಕಾರ ಅಣ್ಣ.